ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ, ಈ ಸೀಕ್ರೆಟ್ಗಳು ಯಾರಿಗೂ ಹೇಳಬಾರದು. ಹೌದು, ಒಂದಿಷ್ಟು ಸೀಕ್ರೆಟ್ ಅಂತ ನಮ್ಮ ಮನಸ್ಸಲ್ಲಿ ಇರುತ್ತೆ. ಅದನ್ನು ನಾವು ಹೇಳಿದ್ರೆ ಒಳ್ಳೆಯವರು ಆಗ್ತೀವಿ ಕೆಲವು ಟೈಮಲ್ಲಿ, ಕೆಲವು ಟೈಮಲ್ಲಿ ಕೆಟ್ಟವರು ಕೂಡ ಆಗಿರ್ತೀವಿ. ಹೇಗೆ ಅಂದರೆ, ನಾವು ಈಗ ಒಂದು ಸೀಕ್ರೆಟ್ ತುಂಬ ದಿನದಿಂದ ನಾವು ಯಾರ ಮುಂದೆನೂ ಹೇಳ್ಕೊಳಕ್ಕಾಗಲ್ಲ, ಹೇಳೋಕ್ಕಾಗಲ್ಲ ಅಂಥ ಸೀಕ್ರೆಟ್ಗಳಿರುತ್ತೆ. ಯಾರೋ ಬಣ್ಣದ ಬಣ್ಣದ ಮಾತಾಡ್ತಾ ಇರ್ತಾರೆ, ಅವ್ರ ಜೊತೆ ಹೇಳಬೇಕು ಅನಿಸುತ್ತೆ. ಸ್ವಲ್ಪ ಕ್ಲೋಸ್ ಆದ ತಕ್ಷಣ ಏನು ಮಾಡ್ತೀವಿ ನಾವು, ನಮ್ಮ ಸೀಕ್ರೆಟನ್ನು ತೆಗೆದು ಅವ್ರ ಜೊತೆ ನಾವು ಹೇಳ್ತೀವಿ. ಅವ್ರೇನು ಮಾಡ್ತಾರೆ, ಅದನ್ನೇ ನಮ್ಮ ವೀಕ್ನೆಸ್ ನೋಡಿ ನಾಳೆ ದಿನ ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಯಾವ ಥರ ಬ್ಲ್ಯಾಕ್ ಮೇಲು? ಯಾವುದೋ ಒಂದು ಕೆಲಸ ಹೇಳಿದ ಕೆಲಸ ಮಾಡಿಲ್ಲ ಅಂದರೆ, ಏನೋ ಒಂದಿಷ್ಟು ದುಡ್ಡನ್ನು ಕೊಟ್ಟಿಲ್ಲ ಅಂದರೆ, ಆ ಥರ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಾಂದರೆ ನಿಮ್ಮ ಮನೆಯವ್ರಿಗೆ ಹೇಳ್ತೀನಿ, ನಿಮ್ಮ ಹಸ್ಬೆಂಡ್ಗೆ ಹೇಳ್ತೀನಿ, ಇಲ್ಲಾಂದರೆ ನಿಮ್ಮ ಫ್ರೆಂಡ್ಗಳು ಹೇಳ್ತೀನಿ, ಇಲ್ಲ ಎಲ್ಲರಿಗೂ ಹೇಳ್ತೀನಿ ಅನ್ನೋ ವಿಷಯನ ತೊಗೊಂಡು ಬಂದು ಎಲ್ಲರಿಗೂ ಹೇಳ್ತೀನಿ ಹೇಳ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಹೇಳೋದು, ಯಾವುದೇ ಒಂದು ಸೀಕ್ರೆಟ್ಗಳಿರಲಿ ಅದನ್ನು ಯಾರ ಜೊತೆನೂ ಹೇಳ್ಕೋಬಾರ್ದು. ಯಾಕೆಂದರೆ ಎಲ್ಲೋ ಹೇಳಿದ್ದ ಕೇಳಿದ ನೆನಪು ನನಗೆ, ನನ್ನ ಸೀಕ್ರೆಟ್ನ ನಾನೇ ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಈ ಸೀಕ್ರೆಟ್ನ ಬೇರೆಯವ್ರು ಹೇಗೆ ಮುಚ್ಚಿಡ್ತಾರೆ ಅನ್ನೋದೇ ಪ್ರಶ್ನೆ ಅಲ್ವಾ? ಇವಾಗ ನನ್ನ ಸೀಕ್ರೆಟು ನನಗೆ ತುಂಬ ಅದು ಅಗತ್ಯ ಇರೋ ಸೀಕ್ರೆಟು, ಆ ಸೀಕ್ರೆಟ್ನ ನಾನೇ ಮುಚ್ಚಿಡಲ್ಲ ಅಂದರೆ ಈಗ ನಾನು ಹೇಳಿರೋ ವ್ಯಕ್ತಿ ಅವ್ರು ಹೇಗೆ ಮುಚ್ಚಿಡ್ತಾರೆ, ಅವ್ರನ್ನ ಹೇಗೆ ನಂಬೋದು ಅನ್ನೋದೇ ಒಂದು ಮಾತು. ಹೌದು ಅಲ್ವಾ? ಕರೆಕ್ಟು, ತುಂಬ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದು ಮಾತು. ನಮಗೆ ನಾವೇ ಮುಚ್ಚಿಡೋಕ್ಕಾಗಲ್ಲ ಅಂದರೆ ಬೇರೆಯವರು ಕೂಡ ಮುಚ್ಚಿಡೋಕ್ಕಾಗಲ್ಲ, ಖಂಡಿತವಾಗ್ಲೂ ಹೇಳ್ತಾರೆ. ಮುಂದೆ ಆಗೋ ಪರಿಣಾಮಗಳು ನಾವೇ ಎದುರಿಸ್ಬೇಕಾಗುತ್ತೆ. ಒಂದಿಷ್ಟು ವಿಷಯಗಳನ್ನ ನಾವು ಹೇಳಬಾರ್ದು ಅಂದರೆ ಯಾವ್ಯಾವ ವಿಷಯಗಳನ್ನ ಅಂತ ನಾನು ನಿಮಗೆ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದು ನೀವು ಕೂಡ ಸ್ವಲ್ಪ ಅನುಸರಿಸ್ಕೊಂಡು ಹೋಗಿ, ಯಾವ ವಿಷಯ ಅಂತ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಫಸ್ಟು ನಾವು ಮುಂದೆ ಕಾಣುವ ಕನಸು ಹೇಳಬಾರ್ದು. ಮುಂದೆ ಒಂದಿನ ನಾವು ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಇಲ್ಲ ಓದು ಒಂದು ಡಾಕ್ಟರೋ ಇಂಜಿನಿಯರೋ ಏನೋ ಒಂದು ಆಗಬೇಕು ಅಂದ್ಕೊಂಡಿದ್ದೀವಿ. ಆಗೋಕ್ಕೆ ಮುಂಚೆನೇ ಎಲ್ಲರ ಜೊತೆನೂ ಹೇಳ್ಕೊಂಡೋದ್ರೆ ಅದು ಏನೋ ಒಂದು ಕೆಟ್ಟ ದೃಷ್ಟಿ ಬಿದ್ದಂಗೆ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಅದು ಆಗೋದೇ ಇಲ್ಲ. ನಾವು ಹೇಳ್ಬಿಟ್ಟು ಮಾಡೋ ವಿಷಯಗಳು ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾವು ಆಗೋದೇ ಇಲ್ಲ ಅಂತ ಒಂದು ಮಾತಾದರೆ, ಇನ್ನೊಂದು ಮಾತು ಅವ್ರಿಗೆ ಹೊಟ್ಟೆ ಉರಿ ಬಂದು ಹೇಗಾದರೂ ಮಾಡಿ ಅವಳು ಅವಳು ಅಂದ್ಕೊಂಡಿರೋದು ಆಗಲೇಬಾರ್ದು, ಹಂಗೆ ಮಾಡಬೇಕು, ಹಂಗೆ ಹಿಂಗೆ ಅಂತೆಲ್ಲ ಅವರು ಕೂಡ ಕೆಲವರು ಇದು ಮಾಡ್ತಾರೆ. ಅದಕ್ಕೆ ಹೇಳೋದು, ನಾವು ಏನೇ ಒಂದು ಮಾಡಬೇಕಾದ್ರೂ ಮುಂದೆ ಹೇಳಬಾರ್ದು. ಅದೆಲ್ಲ ನೆರವೇರಿದ ಮೇಲೆ, ಪ್ರತಿಯೊಂದು ಆದ ಮೇಲೆ ಅದನ್ನು ಹೇಳ್ಕೊಳ್ಳೋದ, ಶೇರ್ ಮಾಡ್ಕೊಳ್ಳೋದ ತಪ್ಪಿಲ್ಲ. ಆಗಕ್ಕೆ ಮುಂಚೆನೇ ಯಾರಿಗೂ ಕೂಡ ಹೇಳ್ಕೋಬೇಡಿ. ಎರಡನೇದು ಬಂದು ಗಂಡ ಹೆಂಡತಿ ಜಗಳ ಮತ್ತು ಮಾತುಗಳು. ಇವಾಗ ಜಗಳ ಟೈಮಲ್ಲೂ ಅಷ್ಟೇ, ಗಂಡ ಹೆಂಡ ಹೆಂಡತಿ ಜಗಳ ಆಡೋ ಟೈಮಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಅಕ್ಕಪಕ್ಕ ಜನದ ಜೊತೆ, ಆಂಟಿಯರ ಜೊತೆ, ನಮ್ಮ ರಿಲೇಟಿವ್ ಜೊತೆ ಅಂತೆಲ್ಲ ಹೇಳ್ಕೊಬಿಡ್ತೀವಿ. ಜಗಳ ಆಡಿರ್ತೀವಲ್ವಾ, ಆ ಟೈಮಲ್ಲಿ ಕೋಪ ಇರುತ್ತೆ ತುಂಬ. ಆ ಕೋಪದ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಹೇಳ್ಬಿಟ್ಟಿರ್ತೀವಿ ನಾವು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಸರಿ ಇಲ್ಲ, ಹಂಗೆ ಹಿಂಗೆ ಅಂತ. ಅವ್ರು ಏನು ಮಾಡ್ತಾರೆ, ಒಂದಿಷ್ಟು ಬೆಂಕಿಗೆ ತುಪ್ಪ ಸುರಿತಾರೆ, ಇನ್ನೂ ಅಷ್ಟು ಜಗಳ ಆಗಲಿ ಅಂತ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ಗಂಡ ಹೆಂಡತಿ ಜಗಳ ಹೇಳ್ಬಾರ್ದು. ಮತ್ತು ಒಳ್ಳೆ ಮಾತುಗಳು, ಇವಾಗ ಗಂಡ ಹೆಂಡತಿ ಚೆನ್ನಾಗಿರೋ ಟೈಮಲ್ಲಿ ಒಳ್ಳೊಳ್ಳೆ ಮಾತಾಡಿರ್ತೀವಿ ಆಡಿರ್ತೀವಿ, ಆ ಮಾತನ್ನು ಕೂಡ ಶೇರ್ ಮಾಡ್ಕೋಬಾರ್ದು. ಹಿಂಗೆ ಹೇಳಿದ್ರು ಹಂಗೆ ಹೇಳಿದ್ರು, ನಮ್ಮ ಮನೆಯವರು ಅಷ್ಟು ಚೆನ್ನಾಗಿ ನೋಡ್ಕೋತಾರೆ, ಅಷ್ಟು ಮುದ್ದಾಗಿ ಮಾ ನೋಡ್ಕೋತಾರೆ ನನಗೆ, ಅದು ಅದು ತಂದು ಕೊಟ್ಟರು ಇದು ತಂದು ಕೊಟ್ಟರು ಅನ್ನೋದು ಒಳ್ಳೊಳ್ಳೆ ಮಾತನ್ನು ಕೂಡ ಹೇಳ್ಕೊಬೇಡಿ. ಯಾಕೆಂದರೆ ಕೆಲವು ಜನಕ್ಕೆ ಹೊಟ್ಟೆ ಉರಿ ಇರುತ್ತೆ, ಅದನ್ನೇ ಹೇಳ್ತಾ ಇರ್ತಾರೆ. ಅದಕ್ಕೆ ಒನ್ ಟು ಡಬ್ಬಲ್ ಆಗಿ ಯಾವಾಗ ಇವ್ರನ್ನ ಬೇರೆ ಮಾಡಬೇಕು ಅನ್ನೋ ಮನಸ್ಥಿತಿ ಸ್ವಲ್ಪ ಜನಕ್ಕೆ ಇರುತ್ತೆ. ಅದಕ್ಕೋಸ್ಕರ ಜಗಳ ಆಗಲಿ ಒಳ್ಳೆಯ ವಿಷಯ ಆಗಲಿ ಯಾರಿಗೂ ಕೂಡ ಹೇಳ್ಕೊಬೇಡಿ. ಯಾವುದೇ ಒಳ್ಳೆ ಕೆಲಸ ಮಾಡಬೇಕಾದ್ರೂ ಹೇಳಬಾರ್ದು. ಇವಾಗ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ನಾವು ಅನ್ನೋದಾದರೂ ಕೂಡ ಹೇಳ್ಕೊಬಾರ್ದು. ಯಾವುದೇ ಆಗಿರಲಿ ಒಳ್ಳೆ ಕೆಲಸ ಅದನ್ನು ಹೇಳ್ಕೊಬಾರ್ದು. ಇವಾಗ ಒಬ್ರಿಗೆ ನಾವು ಊಟ ಹಾಕಿರ್ತೀವಿ, ಎಗ್ ಎಕ್ಸಾಂಪಲ್ ಬಂದು ಒಬ್ರಿಗೆ ಊಟ ಹಾಕಿರ್ತೀವಿ, ಕರೆಸಿ ಊಟ ಹಾಕಿರ್ತೀವಿ, ಒಂದೆಲ್ಲೋ ದುಡ್ಡಿನ ಸಹಾಯನೋ ಏನೋ ಒಂದು ಮಾಡಿರ್ತೀವಿ, ಅದೊಂದು ಒಳ್ಳೆ ಕೆಲಸ. ಅದು ಜನ ಮೆಚ್ಚಬಾರ್ದು, ದೇವ್ರು ಮೆಚ್ಚಬೇಕು. ಆ ವಿಷಯನ ನಾವು ಮಾಡಿಬಿಟ್ಟು ನಾವು ಜನ ಮೆಚ್ಚಿಸಂಗೆ ಹೇಳ್ಕೊಂಡು ತಿರುಗಾಡಬಾರ್ದು. ಅದು ನಮಗೆ ದೇವ್ರು ಮೆಚ್ಚಿದ್ರೆ ಮಾತ್ರ ಸಾಕು. ಅದಾದಮೇಲೆ ಜನ ಮೆಚ್ಚಿಸೋಕ್ಕೆ ನಾವು ಕೊಟ್ಟರೆ ಯಾವುದೇ ಪ್ರಯೋಜನ ಇಲ್ಲ, ಅವ್ರಿಗೂ ನಮಗೂ ವ್ಯತ್ಯಾಸನೇ ಇರಲ್ಲ. ಕೊಟ್ಟಿದ್ದು ಕೂಡ ನಮಗೆ ಏನು ಪ್ರಯೋಜನ ಆಗಲ್ಲ. ಕೆಲವೊಂದು ಸ್ವಲ್ಪ ಸ್ಫೂರ್ತಿ ಆಗಲಿ ಅನ್ನೋಕ್ಕೋಸ್ಕರ ನಾವು ಹೇಳಿರ್ತೀವಿ. ಅದು ಒಳ್ಳೆ ಮನಸ್ಸಿರು ಇದ್ದರೆ ಕೆಲವೊಂದು, ಇನ್ನು ಕೆಲವೊಂದು ಅಕ್ಕಪಕ್ಕ ನಮ್ಮ ರಿಲೇಟಿವು ಗೊತ್ತಲ್ಲ, ರಿಲೇಟಿವ್ ಅವರು ಇವರು ಅಂದರೆ ಸ್ವಲ್ಪ ಜನ ಇರಲೇ ಇರ್ತಾರೆ ಹೊಟ್ಟೆ ಉರಿಯೋರು. ಅಂಥವ್ರ ಮುಂದೆ ನಾವು ಹೇಳ್ಕೊಂಡ್ರೆ ಇನ್ನಷ್ಟು ಅವರು ಆಡ್ಕೋತಾರೆ ನಮ್ಮನ್ನು. ಓ ಏನು ಭಾರಿ ಮಾಡಿ ಮಾಡಬಾರ್ದ ಇರೋದು ಮಾಡಿಬಿಟ್ರು, ಜನ ನೋಡಲಿ ಅಂತಲೇ ಮಾಡ್ತಾ ಇರೋದು, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡು ತಿರುಗ್ತಾರೆ. ಅದೇನಕ್ಕೆ ಬೇಕು ನಮಗೆ ಅಲ್ವಾ? ನಾವು ಮಾಡಿದ್ದು ನಮಗೆ ಮಾತ್ರ ಗೊತ್ತು, ನಮಗೆ ಮಾತ್ರ ಗೊತ್ತಿರಲಿ ಅಷ್ಟೇ.
ಮತ್ತು ಇನ್ನೊಂದು, ನಿಮ್ಮ ಸೀಕ್ರೆಟ್ ಕೂಡ ಯಾರಿಗೂ ಹೇಳ್ಬಾರ್ದು. ಸೀಕ್ರೆಟ್ ಅನ್ನೋದು ತುಂಬ ಒಳ್ಳೆ, ತುಂಬ ಮನಸ್ಸಿನೊಳಗೆ ಅಡ ಇಟ್ಟಿರೋ ಸೀಕ್ರೆಟ್ಗಳದು. ಯಾವುದೋ ಒಂದು ಸೀಕ್ರೆಟ್ ಹೇಳಲೇಬಾರ್ದು ಅನ್ನೋ ಒಂದು ಸೀಕ್ರೆಟ್ ಒಬ್ಬರಲ್ಲ ಒಬ್ಬರ ಮನಸ್ಸಲ್ಲಿ ಇರಲೇ ಇರುತ್ತೆ. ಆ ಸೀಕ್ರೆಟ್ಗಳನ್ನು ಹೇಳ್ಕೊಬೇಡಿ. ಎಲ್ಲರೂ ಒಳ್ಳೆಯವರು ಅಂತ ಹೆಣ್ಮಕ್ಳು ನಂಬಿಟ್ಟು ನಂಬಿರ್ತೀವಿ ನಾವು. ಅದೇನು ಮಾಡ್ತೀವಿ ನಾವು, ಕೆಲವೊಂದು ಟೈಮಲ್ಲಿ ತುಂಬ ಬೇಜಾರಾದಾಗ, ಅಳು ಬಂದಾಗ ಏನು ಮಾಡ್ತೀವಿ ಅಂದರೆ, ಈ ಥರ ಈ ಥರ ಆಗಿತ್ತು, ಈ ಥರ ಏನೋ ಒಂದು ಸೀಕ್ರೆಟ್ ಇದೆ ಅಂತ ಹೇಳಿರ್ತೀವಿ. ನಾನು ಫಸ್ಟ್ ಹೇಳ್ದಂಗೆ ಆ ಸೀಕ್ರೆಟ್ನ ನಾವು ಅವ್ರ ಜೊತೆ ಶೇರ್ ಮಾಡಿದ್ರೆ ಅವರು ಇನ್ನು ಮುಂದೆ ನಮಗೆ ಬ್ಲ್ಯಾಕ್ ಮೇಲ್ ಮಾಡೋ ವಿಷಯನೂ ಇರುತ್ತೆ. ಅದಕ್ಕೋಸ್ಕರ ಯಾರ ಜೊತೆ ಹೇಳಬೇಕು ಅವ್ರ ಜೊತೆ ಮಾತ್ರ ಹೇಳ್ಕೊಳ್ಳಿ. ನನ್ನ ಅನಿಸಿಕೆ ಏನು ಅಂದರೂ ಯಾರ ಹತ್ರನೂ ಕೂಡ ಹೇಳ್ಕೊಬೇಡಿ ಅನ್ನೋದೇ ನನ್ನ ಅನಿಸಿಕೆ. ಇನ್ನೊಂದು, ನಿಮ್ಮ ವೀಕ್ನೆಸ್ ನಿಮ್ಮ ವೀಕ್ನೆಸ್ ಏನು ಅನ್ನೋದು ಕೂಡ ಹೇಳ್ಕೊಬೇಡಿ. ಯಾಕೆಂದರೆ ನಿಮ್ಮ ವೀಕ್ನೆಸ್ ನೋಡ್ಕೊಂಡು ಅವರು ಕೆಲಸನ ಸಾಧಿಸ್ಕೋತಾರೆ ಅಲ್ವಾ. ನಿಮ್ಮ ವೀಕ್ನೆಸ್ ಏನೇ ಆಗಿರಲಿ, ಭಯ ಆಗೋದು, ಜಗಳ ಆಡದೇ ಇರೋಕ್ಕಾಗದೇ ಇರೋದು, ಇಲ್ಲ ಅಂದರೆ ನಿಮಗೆ ಕಷ್ಟ ಇರೋದು, ದುಡ್ಡಿನ ಅವಶ್ಯಕತೆ ಇರೋದು, ಆ ಥರ ಒಂದು ಒಬ್ಬೊಬ್ರಿಗೆ ಒಂದೊಂದು ಥರ ವೀಕ್ನೆಸ್ ಇರುತ್ತೆ. ಅದನ್ನು ಹೇಳ್ಕೊಬೇಡಿ. ಅದನ್ನು ಅವರು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೋತಾರೆ ಅಂದರೆ ನಮ್ಮ ವೀಕ್ನೆಸ್ಗಳನ್ನು ಅಷ್ಟು ಚೆನ್ನಾಗಿ ಉಪಯೋಗಿಸ್ಕೋತಾರೆ. ನಾವು ನಮ್ಮ ವೀಕ್ನೆಸ್ನ ಅವ್ರಿಗೆ ಹೇಳಿದ್ರೆ ನಮ್ಮ ವೀಕ್ನೆಸ್ನೇ ನಮ್ಮ ಮುಂದೆ ಇಟ್ಟು ಅವರು ಕೆಲಸ ಸಾಗಿಸ್ಕೋತಾರೆ. ಅದಕ್ಕೋಸ್ಕರ ನಮ್ಮ ವೀಕ್ನೆಸ್ನ ಅವ್ರಿಗೆ ಹೇಳ್ಕೊಬೇಡಿ. ಮತ್ತು ನೀವು ಮನಿ ಸೇವಿಂಗ್ ಮಾಡುವುದು ಹೇಳ್ಬೇಡಿ. ಇವಾಗ ಮನಿ ಸೇವಿಂಗ್ ಮಾಡ್ತಾ ಇರ್ತೀರಾ, ನಾನಿಷ್ಟು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಹಂಗೆಲ್ಲ ಹೇಳ್ಕೊತಾ ಇರ್ತೀರಲ್ಲ, ಅವರೆಲ್ಲ ಒಳ್ಳೆ ಟೈಮ್ ನೋಡಿ ನೋಡಿ ನೀನು ಸೇವಿಂಗ್ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ನನಗೆ ಇಷ್ಟೊಂದು ಕಷ್ಟ ಆಗೋಗಿದೆ, ನಿನ್ನ ಹತ್ರ ದುಡ್ಡಿದ್ರೂ ಇಲ್ಲ ಅಂತ ಹೇಳ್ಬೇಡ, ಪ್ಲೀಸ್ ನನಗೆ ಕೊಡು, ನಾನು ಕೊಡ್ತೀನಿ, ನನಗಿಂತ ಜಾಸ್ತಿನಾ ಹಾಗೆ ಹಿಂಗೆ ಅಂತೆಲ್ಲ ಪೂಸಿ ಹೊಡಿತಾರೆ. ಆವಾಗ ಏನು ಮಾಡಬೇಕಾಗುತ್ತೆ, ನಾವಾಗ ನಾವು ಹಳ್ಳಕ್ಕೆ ಬಿದ್ದಿದ್ದೀವಿ, ನಾವಾಗಿ ನಾವು ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀವಿ ಅಂತ ಕಷ್ಟ ಬಂದರೆ ನಾವು ಕೊಡಲೇಬೇಕಾಗುತ್ತೆ ಅಲ್ವಾ. ಅದಕ್ಕೋಸ್ಕರ ಸ್ವಲ್ಪ ಜನ ದುಡ್ಡು ಕೇಳಬೇಕು ಅಂತಲೇ ಇರ್ತಾರೆ ಅವ್ರುಗಳು. ಕಷ್ಟ ಅಂದರೆ ಈಗ ಹೆಲ್ತ್ ಇಶ್ಯೂಸ್ ಅಂದರೆ ಪರವಾಗಿಲ್ಲ ಯಾರಾದ್ರೇನು, ಅವಾಗ ನಾವು ಸೇವ್ ಅವ್ರಿಗೆ ಸೇವ್ ಮಾಡಬೇಕು ಅಂದರೆ ನಾವು ಕೊಡಲೇಬೇಕಾಗುತ್ತೆ. ಬಟ್ ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೂ ದುಡ್ಡನ್ನು ಕೇಳೋರು ಇರ್ತಾರಲ್ಲ, ಅವ್ರಿಗೆ ನಾವು ಹೇಳಬಾರ್ದು. ಮತ್ತು ಒಡವೆ ತೊಗೊಳ್ಳೋ ವಿಷಯನೂ ಹೇಳಬಾರ್ದು. ಇವಾಗ ನಾವು ಒಡವೆ ಒಂದು ವಾರ, ಒಂದು ಹದಿನೈದು ದಿನ, ಇಲ್ಲ ಈ ತಿಂಗಳು ಬರೋ ತಿಂಗಳು ಒಡವೆ ತಗೋಬೇಕು ನಾವು, ನಮಗೆ ಗೊತ್ತಿರುತ್ತೆ ಈಗ ತಗೋತಾ ಇದ್ದೀವಿ ಅಂತ. ಆವಾಗ ನಾವು ಹೇಳ್ಕೊಂಡು ಬರ್ತಾಯಿದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ ಅದನ್ನೇ ವಿಷಯ ಕಾಯ್ತಾ ಇರ್ತಾರೆ. ಓ ಒಡವೆ ತಗೋತಾ ಇದ್ದಾರೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಒಂದು ಕೆಟ್ಟ ದೃಷ್ಟಿ ಬಿದ್ದುಬಿಟ್ರು ಕೂಡ, ಓ ಇವ್ರ ಹತ್ರ ದುಡ್ಡಿದೆ, ತುಂಬ ದುಡ್ಡಿದೆ, ಹಾಂ ಸುಮ್ಮನೆ ನಾಟಕ ಹೊಡಿತಾರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ, ಒಡವೆ ಎಲ್ಲ ತಗೋತವ್ರೆ ಹಂಗೆ ಹಿಂಗೆ ಅಂತ ಅವರು ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರು ಇನ್ನೊಬ್ರಿಗೆ ಹೇಳ್ತಾರೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲರ ಕಣ್ಣು ಕೆಟ್ಟ ಕಣ್ಣು ದೃಷ್ಟಿ ಬೀಳ್ತು ಅಂದರೆ ಅದು ಆಗಿರೋದು ಆಗಲ್ಲ. ಅದಕ್ಕೋಸ್ಕರ ತೊಗೊಳಕ್ಕೆ ಮುಂಚೆನೇ ಹೇಳ್ಬಿಡಿ, ತೊಗೊಂಡಾದ್ಮೇಲೆ ಹೇಳಿ ಪರವಾಗಿಲ್ಲ, ತೊಗೊಳಕ್ಕೆ ಮುಂಚೆ ಹೇಳೋಕೆ ಹೋಗಬೇಡಿ. ಮತ್ತು ಮನೆ ತೊಗೊಳ್ಳೋ ವಿಷಯನೂ ಕೂಡ ಅಷ್ಟೇ. ಮನೆ ಅನ್ನೋದು ನಾವು ಸಾಯೋವರೆಗೂ ಆ ಮನೇಲಿ ಇರಬೇಕಾಗಿರೋ ವಿಷಯ. ಅದಕ್ಕೋಸ್ಕರ ಮನೆ ತೊಗೊಳ್ಳುವಾಗೂ ಆ ವಿಷಯನ ಹೇಳ್ಕೊಬೇಡಿ, ಸರಿನಾ? ಯಾಕೆ ಅಂದರೆ ಕೆಲವರು ಒಬ್ಬೊಬ್ರ ಕಣ್ಣು ಒಂದೊಂದು ಥರ ಇರಲ್ಲ. ಏನೋ ಒಂದು, ಓ ನಾವು ಮುಂದುವರೆದಿಲ್ಲ, ನನಗಿಂತ ಕೀಳು ಮ ಇದರಲ್ಲಿ ಇದ್ದಿದ್ದವರು, ನನಗಿಂತ ಕೀಳಲ್ಲಿ ಇದ್ದಿದ್ದವರು, ಇವರು ನನಗಿಂತ ಬೇಗವಾಗಿ ಮುಂದುವರಿತಾ ಇದ್ದಾರೆ, ಇವ್ರು ಮುಂದುವರಿಬಾರ್ದು, ನಾನೇ ಇವ್ರ ಮುಂದೆ ಚೆನ್ನಾಗಿರಬೇಕು, ನನ್ನ ಮುಂದೆ ಇವ್ರು ಚೆನ್ನಾಗಿರಬಾರ್ದು ಅನ್ನೋ ವಿಷಯಕ್ಕೆ ಅವರು ಏನಾದರೂ ಮಾಡಿ ಹಾಳು ಮಾಡ್ತಾರೆ. ಅದಕ್ಕೋಸ್ಕರ ಅದನ್ನು ಕೂಡ ಹೇಳ್ಕೊಬೇಡಿ. ಮತ್ತು ಗಂಡ ಹೆಂಡತಿ ಮಧ್ಯೆ ಯಾರೂ ಬರಬಾರ್ದು. ಹೌದು, ಇದು ಖಂಡಿತ ನಿಜ. ಎಷ್ಟೇ ಜಗಳಾಡಿದ್ರೂ ಕೂಡ ಗಂಡ ಹೆಂಡತಿ ಮಧ್ಯೆ ಯಾರೂ ಬರಬಾರ್ದು. ಎಷ್ಟೇ ಆಪ್ತರಾಗಲಿ, ಎಷ್ಟೇ ಕ್ಲೋಸ್ ಫ್ರೆಂಡ್ಗಳಾಗಲಿ, ಯಾರೇ ಆಗಿರಲಿ, ಅವ್ರ ಮಧ್ಯೆ ಬರಬಾರ್ದು. ಹಾಗೆಯೇ ನೀವು ಕೂಡ ಬರದೇ ಇರೋಂಗೆ ನೋಡ್ಕೋಬೇಕು. ಏನೇ ಜಗಳ ಆಗಲಿ ನಾಲ್ಕು ಗೋಡೆ ಒಳಗಡೆ ಇಟ್ಕೊಂಡು ಎಷ್ಟೇ ಜಗಳ ಆಗಿರಲಿ, ಇವಾಗ ಜಗಳ ಆಡಿದ್ರೆ ನೆಕ್ಸ್ಟು ಸ್ವಲ್ಪ ಹೊತ್ತಲ್ಲೇ ಒಂದಾಗ್ಬಿಡ್ಬೇಕು. ಆ ಥರ ಜಗಳ ಆಡಬೇಕು. ಸುಮ್ಮ ಸುಮ್ಮನೆ ದೊಡ್ಡ ದೊಡ್ಡದು ಮಾಡಿ ಬೀದಿ ಎಲ್ಲ ಕೇಳಿಸೋಂಗೆ, ಎಲ್ಲರಿಗೂ ಗೊತ್ತಾದಂಗೆ ಆ ಥರ ಜಗಳಗಳನ್ನು ಮಾಡ್ಕೋಬೇಡಿ. ಈಗ ನಿಮ್ಮ ಜೀವನದಲ್ಲಿ ಯಾವುದೇ ವಿಷಯ ವಿಷಯದ ತೀರ್ಪು ತಗೋಬೇಕು ಅಂದರೆ ಅದು ಒಂದಕ್ಕೆ ಎರಡು ಸತಿ ಯೋಚನೆ ಮಾಡು, ನಿಮ್ಮ ತೀರ್ಪನ್ನು ನೀವೇ ತಗೊಳ್ಳಿ. ಯಾರಿಗೂ ಕೂಡ ನೀವು ಬೇಗ ಅಷ್ಟು ಬೇಗ ನಂಬೋಕ್ಕೆ ಹೋಗಬೇಡಿ. ಈಗ ಯಾರು ಗೊತ್ತು ನಿಮ್ಮ ಒಳ್ಳೇದಕ್ಕೆ ಯಾರು ಹೇಳ್ತಾರೋ ಹೇಳಲ್ಲೋ ಅನ್ನೋದು ಗೊತ್ತಿಲ್ಲ, ಆದರೆ ನೀವು ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತಲ್ವಾ? ನಿಮ್ಮ ತೀರ್ಪನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸೋಕೆ ಹೋಗ್ಬೇಡಿ. ಒಂದು ದಿನ ತೊಗೊಳ್ಳಿ ಟೈಮು, ಎರಡು ದಿನ ತೊಗೊಳ್ಳಿ ಟೈಮು, ಆದರೆ ಒಳ್ಳೆ ಡಿಸಿಷನ್ಗೆ ನೀವು ಬಂದು ನಿಮ್ಮ ತೀರ್ಪನ್ನ ನೀವು ತೊಗೊಳ್ಳಿ. ಆವಾಗ ನಿಮಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಆಗುತ್ತೆ, ನಿಮ್ಮ ತೀರ್ಪನ್ನ ತಗೊಳ್ಳೋ ಧೈರ್ಯನೂ ಇರುತ್ತೆ. ಈ ಧೈರ್ಯ ತೊಗೊಂಡ್ರೆ ಮುಂದೆ ನೀವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಧೈರ್ಯನೂ ಕೂಡ ನಿಮಗೆ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ತೀರ್ಪನ್ನು ನೀವೇ ತಗೊಳ್ಳಿ. ಹಾಂ, ಯಾರಿಗೆಲ್ಲ ಇಷ್ಟ ಆಯಿತು ಈ ಟಿಪ್ಸ್ಗಳು? ಈ ಒಂದು ಹತ್ತು ಟಿಪ್ಸು ನಮ್ಮ ಜೀವನನೇ ಬದಲಾಯಿಸುತ್ತೆ ಅಲ್ವಾ? ಹೌದು, ಇದೆಲ್ಲ ನಾನು ಅನುಭವಿಸಿ ಬಿಟ್ಟಿದ್ದೀನಿ. ಯಾಕೆ ಅಂದರೆ ಇದೆಲ್ಲ ಹೇಳ್ಕೋಬೇಕು ಅಂದರೆ ಇದಕ್ಕೆಲ್ಲ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರಬೇಕು. ನನಗೂ ಕೂಡ ಅನುಭವ ಆಗಿದೆ. ಅದಕ್ಕೋಸ್ಕರ ನಾನು ನಿಮಗೂ ಕೂಡ ಯೂಸ್ ಆಗಲಿ, ನೀವು ಕೂಡ ಬೇರೆಯವ್ರ ಮುಂದೆ ಹೇಳಿಕೊಂಡು ಮುಂದೆ ಒಂದಿನ ಪ್ರಾಬ್ಲಮ್ ಆಗೋಕ್ಕೆ ಮುಂಚೆನೇ ಇದನ್ನೆಲ್ಲ ನೀವು ಕೂಡ ತಿಳ್ಕೊಂಡಿದ್ರೆ ನೀವು ಕೂಡ ಮುಂದೆ ಎಚ್ಚರ ಎಚ್ಚರಿಕೆಯಾಗಿ ಇರ್ತೀರ. ಅದಕ್ಕೋಸ್ಕರ ನಿಮಗೆ ಶೇರ್ ಮಾಡಿಕೊಂಡೆ. ಇದೆಲ್ಲ ನಿಜ ಅನಿಸಿದ್ರೆ ನಿಮಗೆ ಒಂದೇ ಒಂದು ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.